ನಮಸ್ಕಾರ ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ನಾವು Corona ಮಹಾಮಾರಿಗೆ ಸಿಕ್ಕು ನಲುಗಿದ್ದ Sira ತಾಲೂಕಿನ ಜನ ಹೇಗೆ ಕಷ್ಟಪಟ್ಟರು, Lockdown ದಿನಗಳು ಹೇಗಿದ್ವು ಅನ್ನೋದನ್ನ ನೋಡಿದ್ವಿ. ಮುಂದೆ ಏನಾಗುತ್ತೆ ಬನ್ನಿ ನೋಡೋಣ. Corona ಕಡಿಮೆ ಆಗುತ್ತಾ ಹೋದಂತೆ ಸ್ವಲ್ಪ ಸ್ವಲ್ಪವೇ Lockdown ತೆರವಾಗುತ್ತಾ ಹೋಗುತ್ತೆ. ಜನರು ವಾಪಸ್ ತಮ್ಮ ಕೆಲಸ ಕಾರ್ಯಗಳಿಗೆ ಮರಳಿ ಹೋಗ್ತಾರೆ. ನಂತರ ಅದೇ ವರ್ಷ ಆಗಸ್ಟ್ 4ರಂದು ಒಂದು ಸುಳ್ಳು ಸುದ್ದಿ ಹರಿದಾಡಿತ್ತು, ಶಾಸಕರಾಗಿದ್ದ ಸತ್ಯನಾರಾಯಣರವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ ಅಂತ. ಆದರೆ ಮಾರನೇ ದಿನ ಆ ಸುದ್ದಿ ನಿಜವಾಗಿತ್ತು. Sira ಶಾಸಕರಾಗಿದ್ದ ಸತ್ಯನಾರಾಯಣರವರು ಬಹು ಅಂಗಾಂಗ ವೈಫಲ್ಯದಿಂದ ಕುಟುಂಬಸ್ಥರನ್ನು ಹಾಗೂ ತಾಲೂಕಿನ ಜನರನ್ನು ಬಿಟ್ಟು ಅಗಲಿದ್ದರು. ಅವರ ಪಾರ್ಥಿವ ಶರೀರವನ್ನು ಮಣಿಪಾಲ್ ಆಸ್ಪತ್ರೆಯಿಂದ Sira ನಗರಕ್ಕೆ ತರಲಾಗುತ್ತೆ. ರಸ್ತೆಯ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ APMC ಮಾರುಕಟ್ಟೆಯಲ್ಲಿ ಅವರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗುತ್ತೆ. ನಾಡಿನ ಹಲವು ಗಣ್ಯರು ಬಂದು ಸಕಲ ಸರ್ಕಾರಿ ಗೌರವಗಳೊಂದಿಗೆ ಸತ್ಯನಾರಾಯಣರವರ ಅಂತ್ಯಕ್ರಿಯೆ ಮಾಡಲಾಗುತ್ತೆ. ಸತ್ಯನಾರಾಯಣರವರು ಇರದೇ ಇರ್ತಿದ್ರೆ Sira ತಾಲೂಕು ಅಪೂರ್ಣ ಆಗಿರ್ತಿತ್ತು. ತಾಲೂಕಿಗೆ ಅವರ ಕೊಡುಗೆ ಅಪಾರ. KSRTC bus stand, depot, ಸರ್ಕಾರಿ ಆಸ್ಪತ್ರೆ, ಬಾಲಕರ ಪದವಿ ಪೂರ್ವ ಕಾಲೇಜು, ಬಾಲಕಿಯರ ಪದವಿ ಪೂರ್ವ ಕಾಲೇಜು, ಬರಗೂರು ರಾಮಚಂದ್ರಪ್ಪ ಬಯಲು ರಂಗಮಂದಿರ, ವಿವೇಕಾನಂದ ಕ್ರೀಡಾಂಗಣ, ಅಂಬೇಡ್ಕರ್ ಭವನ, ಮೊರಾರ್ಜಿ ದೇಸಾಯಿ ಶಾಲೆ, ನಗರಸಭೆ ಪ್ರಾರಂಭ ಮಾಡಿದ್ದು ಹಾಗೂ ನಗರದ ಒಳಭಾಗದಿಂದ ಹಾದು ಹೋಗುತ್ತಿದ್ದ ರಾಷ್ಟ್ರೀಯ ಹೆದ್ದಾರಿಯನ್ನು ನಗರದ ಹೊರಭಾಗದಿಂದ ಹಾದು ಹೋಗುವಂತೆ ಮಾಡಿದ್ದು ಅವರ ಕಾಲದ ಪ್ರಮುಖ ಕೆಲಸಗಳು. ಅವರ ಅಗಲಿಕೆಯಿಂದ ತೆರವಾಗಿದ್ದ Sira ಕ್ಷೇತ್ರಕ್ಕೆ 2021ರಲ್ಲಿ ಚುನಾವಣೆ ಘೋಷಣೆಯಾಗುತ್ತೆ. ಮೂರೂ ಪಕ್ಷದಲ್ಲಿ ಸಾಕಷ್ಟು ಆಕಾಂಕ್ಷಿಗಳು ಇದ್ದರು. BJP ಯಲ್ಲಿ ಈಗಾಗಲೇ ಹಿಂದೆ ಸ್ಪರ್ಧಿಸಿ ಅನುಭವವಿದ್ದ SR ಗೌಡ್ರು, BK Manjanna ಹಾಗೂ ಚಿದಾನಂದ ಗೌಡ್ರು ಇದ್ದರು. ಆದರೂ ಮೂವರನ್ನು ಬಿಟ್ಟು ಯಾವುದೇ ಪಕ್ಷ ಸೇರದೆ ತಟಸ್ಥವಾಗಿ ಕಾಯುತ್ತಿದ್ದ CM Rajesh ಗೌಡರಿಗೆ BJP ticket ಘೋಷಣೆ ಮಾಡುತ್ತೆ. JDSನಲ್ಲಿ ಸತ್ಯನಾರಾಯಣರವರ ಮಗ ಸತ್ಯಪ್ರಕಾಶ್ಗೆ ಟಿಕೆಟ್ ಕೊಡಬೇಕು, ಸಮಾಜ ಸೇವೆ ಮಾಡಿ ಪ್ರಖ್ಯಾತರಾಗಿದ್ದ ಕಲ್ಕೆರೆ ರವಿಕುಮಾರ್ಗೆ ಟಿಕೆಟ್ ಕೊಡಬೇಕು ಅಥವಾ Jds ತಾಲೂಕು ಅಧ್ಯಕ್ಷರಾಗಿದ್ದ ಉಗ್ರೇಶ್ ಅವರಿಗೆ ನೀಡಬೇಕು ಎಂದು ಗೊಂದಲದಲ್ಲಿದ್ದರು. ಕೊನೆಗೆ ಸತ್ಯನಾರಾಯಣರವರ ಪತ್ನಿ ಅಮ್ಮಾಜಮ್ಮರವರಿಗೆ ಟಿಕೆಟ್ ಘೋಷಣೆ ಮಾಡ್ತಾರೆ. ಟಿಕೆಟ್ ನಿರೀಕ್ಷೆಯಲ್ಲಿದ್ದ ಕಲ್ಕೆರೆ ರವಿಕುಮಾರ್ Jds ಬಿಟ್ಟು Congress ಸೇರ್ತಾರೆ. Congress ಇನಿಂದ ಜಯಚಂದ್ರರವರೇ ಸ್ಪರ್ಧೆ ಮಾಡ್ತಾರೆ. ಈ ಚುನಾವಣೆಯಲ್ಲಿ ರಾಜ್ಯದ ಗಮನವೆಲ್ಲ Sira ಕಡೆಯೇ ಇತ್ತು. ಇಡೀ ಆಡಳಿತ ಪಕ್ಷ ಹಾಗೂ ವಿರೋಧ ಪಕ್ಷದ ನಾಯಕರು Sira ಕ್ಷೇತ್ರಕ್ಕೆ ಬಂದು ಪ್ರಚಾರ ಮಾಡ್ತಾರೆ. ಈ ಸಮಯದಲ್ಲಿ ಮಿನಿ ವಿಧಾನಸೌಧ ಉದ್ಘಾಟನೆ ಆಗುತ್ತೆ. ಆಗ ಕಂದಾಯ ಸಚಿವರಾಗಿದ್ದ R Ashok ರವರು ಬಂದು ಮಿನಿ ವಿಧಾನಸೌಧ ಉದ್ಘಾಟನೆ ಮಾಡ್ತಾರೆ. ಕೊನೆಗೆ Sira ಕ್ಷೇತ್ರದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ BJP ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಜಯಚಂದ್ರ ಎರಡನೇ ಸ್ಥಾನ ಪಡ್ಕೊಳ್ತಾರೆ. ಇತ್ತ ಚುನಾವಣೆಯಲ್ಲಿ ಟಿಕೆಟ್ ಕೈತಪ್ಪಿದ ಚಿದಾನಂದ ಗೌಡರಿಗೆ ಶಿಕ್ಷಕರ ಕ್ಷೇತ್ರದಿಂದ ವಿಧಾನ ಪರಿಷತ್ತಿಗೆ ಕಳಿಸಿಕೊಡ್ತಾರೆ. SR ಗೌಡರಿಗೆ ರೇಷ್ಮೆ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನ ಹಾಗೂ BK ಮಂಜಣ್ಣನವರಿಗೆ ತೆಂಗು ಮತ್ತು ನಾರು ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನ ಸಿಗುತ್ತೆ. ಈ ಸಮಯದಲ್ಲಿ ಕೇಂದ್ರ ಸಂಪುಟ ಪುನರ್ರಚನೆ ಆದಾಗ ನಮ್ಮ Chitradurga ಕ್ಷೇತ್ರದ ನಾರಾಯಣಸ್ವಾಮಿರವರು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ರಾಜ್ಯ ಸಚಿವರಾಗಿ ಆಯ್ಕೆಯಾಗ್ತಾರೆ. ಹಿಂದೆ ಈಗಾಗಲೇ ರಾಜೇಶ್ ಗೌಡರ ಕುಟುಂಬದ ಇಬ್ಬರು ಸಿರಾದ ಶಾಸಕರಾಗಿ ಕೆಲಸ ಮಾಡಿದರು. ರಾಜೇಶ್ ಗೌಡರಿಗೆ 9-10 ವರ್ಷ ಇದ್ದಾಗಲೇ ಅವರ ಅಪ್ಪ ಹಾಗೂ ದೊಡ್ಡಪ್ಪ Sira ದ ಶಾಸಕರಾಗಿದ್ದರು. ನಂತರ ರಾಜೇಶ್ ಗೌಡರು ಸಹ ಶಾಸಕರಾಗಿ ಒಂದೇ ಕುಟುಂಬದಲ್ಲಿ 3 ಶಾಸಕರನ್ನು ಹೊಂದಿದ ಹಿರಿಮೆಗೆ ಪಾತ್ರರಾಗ್ತಾರೆ. ಇನ್ನೊಂದು ವಿಶೇಷತೆ ಅಂದ್ರೆ ಚುನಾವಣೆಯಲ್ಲಿ C.m.Rajesh gowda ರು ಸೋಲಿಸಿದ್ದ ಜಯಚಂದ್ರರವರು ಮೊದಲ ಬಾರಿ ಶಾಸಕರಾಗಿದ್ದಾಗ ರಾಜೇಶ್ ಗೌಡರಿಗೆ ಕೇವಲ 4 ವರ್ಷ ಆಗಿತ್ತು. ಇವರ ಕಾಲದಲ್ಲಿ ನೂತನ DYSP ಕಚೇರಿ ಪ್ರಾರಂಭ ಆಗುತ್ತೆ ಹಾಗೂ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಉದ್ಘಾಟನೆ ಆಗುತ್ತೆ. ಆಗ ಆರೋಗ್ಯ ಮಂತ್ರಿಯಾಗಿದ್ದ ಸುಧಾಕರ್ ಅವರು ಬಂದು ಈ ಆಸ್ಪತ್ರೆ ಉದ್ಘಾಟನೆ ಮಾಡ್ತಾರೆ. ಬಹಳ ವರ್ಷಗಳ ನಂತರ ತಾಲೂಕಿನ ಕೆರೆ ಕಟ್ಟೆಗಳೆಲ್ಲ ತುಂಬಿ ಹರಿತವೆ. ಮುಖ್ಯಮಂತ್ರಿಯಾಗಿದ್ದ ಯಡಿಯೂರಪ್ಪನವರು ಖುದ್ದಾಗಿ ಬಂದು ಮದಲೂರು ಕೆರೆಗೆ ಬಾಗಿನ ಅರ್ಪಣೆ ಮಾಡ್ತಾರೆ. ಆಗ ಮತ್ತೊಮ್ಮೆ Corona ಬಂದು ಅಪ್ಪಳಿಸಿದ್ದರಿಂದ ಅಭಿವೃದ್ಧಿ ಕಡೆ ಹೆಚ್ಚಿನ ಒತ್ತು ಕೊಡೋಕಾಗ್ಲಿಲ್ಲ. ಇವರಿಗೆ ಸಿಕ್ಕ 2 ವರ್ಷದಲ್ಲಿ 1 ವರ್ಷ Corona ಪರಿಹಾರದಲ್ಲೇ ಮುಗ್ದೋಗುತ್ತೆ. ಅಷ್ಟರಲ್ಲಿ 2023ರ ವಿಧಾನಸಭಾ ಚುನಾವಣೆ ಬರುತ್ತೆ. 2018ರಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲಿ ಸಾಸಲು ಸತೀಶ್ ರವರಿಗೆ ಟಿಕೆಟ್ ಕೈ ತಪ್ಪಿಸಿ ತಮ್ಮ ಮಗನಿಗೆ ಕೊಡಿಸಿದ್ದ ಜಯಚಂದ್ರರವರು ಸಾಸಲು ಸತೀಶ್ ರವರೊಂದಿಗೆ ವೈಮನಸ್ಸು ಕಟ್ಕೊಳ್ತಾರೆ. ಹಾಗಾಗಿ ಈ ಬಾರಿ ಸಾಸಲು ಸತೀಶ್ Sira ಕ್ಷೇತ್ರಕ್ಕೆ ಬಂದು ಜಯಚಂದ್ರರವರಿಗೆ Congress ಟಿಕೆಟ್ ತಪ್ಪಿಸುವ ಪ್ರಯತ್ನ ಮಾಡ್ತಾರೆ. ಆಗ ಜಯಚಂದ್ರರಿಗೆ ಟಿಕೆಟ್ ಕೈ ತಪ್ಪುತ್ತೆ, ಜಯಚಂದ್ರ Jds ಪಕ್ಷ ಸೇರ್ತಾರೆ ಅನ್ನುವ ಮಾತುಗಳು ಕೇಳಿ ಬಂದಿದ್ವು. ಆದರೆ ಕಡೆ ಕ್ಷಣದಲ್ಲಿ ಜಯಚಂದ್ರರವರಿಗೆ Congress ಟಿಕೆಟ್ ಸಿಗುತ್ತೆ. BJP ಯಿಂದ ಉಪಚುನಾವಣೆ ಗೆದ್ದು ಹಾಲಿ ಶಾಸಕರಾಗಿದ್ದ ರಾಜೇಶ್ ಗೌಡರು ಮತ್ತೊಮ್ಮೆ BJP ಯಿಂದ ಸ್ಪರ್ಧೆ ಮಾಡ್ತಾರೆ. ಟಿಕೆಟ್ ನಿರೀಕ್ಷೆಯಲ್ಲಿದ್ದ SR ಗೌಡರು Jds ಪಕ್ಷ ಸೇರ್ತಾರೆ. Congress ಸಿನಲ್ಲಿ ಟಿಕೆಟ್ ಸಿಗದೆ ಮತ್ತೊಮ್ಮೆ Jds ಸೇರಿದ್ದ ಕಲ್ಕೆರೆ ರವಿಕುಮಾರ್, ಸತ್ಯಪ್ರಕಾಶ್ ಹಾಗೂ ಶಿವರಾಮೇಗೌಡರು Jds ಟಿಕೆಟಿಗಾಗಿ ಕಾಯ್ತಾ ಇದ್ರು. ಆದರೆ ಕಡೆ ಕ್ಷಣದಲ್ಲಿ Jds ತಾಲೂಕು ಅಧ್ಯಕ್ಷರಾಗಿದ್ದ ಉಗ್ರೇಶ್ ಅವರಿಗೆ ಟಿಕೆಟ್ ಸಿಗುತ್ತೆ. ಉಪಚುನಾವಣೆಯಲ್ಲಿ ಗೆದ್ದಿದ್ದ BJP ಈ ಚುನಾವಣೆಯಲ್ಲಿ 3ನೇ ಸ್ಥಾನ ಪಡ್ಕೊಂಡಿತ್ತು. ಗ್ಯಾರಂಟಿ ಭಾಗ್ಯಗಳನ್ನು ಘೋಷಿಸಿದ್ದ Congress ಸಿನ ಜಯಚಂದ್ರರವರು ಹಿಂದೆಂದಿಗಿಂತ ಅತಿ ಹೆಚ್ಚು ಮತಗಳನ್ನು ಪಡೆದು ಗೆಲುವಿನ ನಗೆ ಬೀರ್ತಾರೆ. ಉಗ್ರೇಶ್ 2ನೇ ಸ್ಥಾನ ಪಡ್ಕೊಳ್ತಾರೆ. ಇತ್ತ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ BJP ಯಿಂದ ಮತ್ತೊಮ್ಮೆ ಮಾಧುಸ್ವಾಮಿ, ಜೆಡಿಎಸ್ನಿಂದ ಸುರೇಶ್ ಬಾಬು ಸ್ಪರ್ಧೆ ಮಾಡ್ತಾರೆ. ಆಶ್ಚರ್ಯ ಅನಿಸುವ ರೀತಿ BJP ಯ ಕಿರಣ್ ಕುಮಾರ್ Congress ಪಕ್ಷ ಸೇರಿ ಸ್ಪರ್ಧೆ ಮಾಡ್ತಾರೆ. ಕೊನೆಗೆ ಸುರೇಶ್ ಬಾಬು ಗೆದ್ದು ಶಾಸಕರಾಗ್ತಾರೆ. ಮಾಧುಸ್ವಾಮಿ 2ನೇ ಸ್ಥಾನ ಪಡ್ಕೊಳ್ತಾರೆ. ಗೆದ್ದ Congress ಪಕ್ಷ ಸರ್ಕಾರ ರಚಿಸಿ ಸಿದ್ದರಾಮಯ್ಯ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಅವರ ಸರ್ಕಾರದಲ್ಲಿ ವಿಧಾನಸಭಾ ಸ್ಪೀಕರ್ ಸ್ಥಾನ ಅಲಂಕರಿಸುವ ಅವಕಾಶ ಜಯಚಂದ್ರರಿಗೆ ಒದಗಿ ಬಂದಿತ್ತು. ಆದರೆ ಅದನ್ನು ನಿರಾಕರಿಸಿ ಮಂತ್ರಿ ಆಗುವ ಆಸೆ ವ್ಯಕ್ತಪಡಿಸ್ತಾರೆ. ಕೊನೆಗೆ ಮಂತ್ರಿ ಸ್ಥಾನ ಸಿಗದೆ ದೆಹಲಿಯ ವಿಶೇಷ ಪ್ರತಿನಿಧಿಯಾಗಿ ಆಯ್ಕೆಯಾಗ್ತಾರೆ. ಇಷ್ಟು Sira ತಾಲೂಕಿನ 1600 ವರ್ಷಗಳ ಇತಿಹಾಸ. ಈ ಒಂದು ಸರಣಿಯಲ್ಲಿ ನಾವು ರಾಜ ಮಹಾರಾಜರಿಂದ ಹಿಡಿದು ನಾಯಕರು, ನವಾಬರು, ಬ್ರಿಟಿಷರು ಹಾಗೂ ಸ್ವಾತಂತ್ರ್ಯ ನಂತರದ ಸ್ವತಂತ್ರ ಸರ್ಕಾರಗಳಲ್ಲಿ Sira ತಾಲೂಕು ಹೇಗಿತ್ತು ಅನ್ನೋದನ್ನ ನೋಡಿದ್ವಿ. ಈ ವಿಡಿಯೋ ಮಾಡುವ ಹೊತ್ತಿಗೆ ಪ್ರಸ್ತುತ Sira ದಲ್ಲಿ ಜಯಚಂದ್ರರವರು ಶಾಸಕರಾಗಿದ್ದಾರೆ. 2024ರ ಲೋಕಸಭಾ ಚುನಾವಣೆಗೆ ಸಿದ್ಧತೆ ನಡೀತಾ ಇದೆ. ಮುಂದೆ ಹೆಚ್ಚಿನ ಬೆಳವಣಿಗೆಗಳು ನಡೆದಾಗ ಮತ್ತೊಮ್ಮೆ ಮತ್ತೊಂದು ಸಂಚಿಕೆಯಲ್ಲಿ ನಿಮಗೆ ಮಾಹಿತಿ ನೀಡುವ ಕೆಲಸ ಮಾಡ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.